A1TV news ವೀಕ್ಷಕರಿಗೆ ಸ್ವಾಗತ. ಅಂಬಾನಿ ಯಾತ್ರಿ ಆಫ್ ಮೂಲಕ ಚಿಂತಾಮಣಿಯಲ್ಲಿ ಪ್ರಯಾಣಕ್ಕೆ ಆಟೋ ಮತ್ತು ಕಾರ್ ಬುಕಿಂಗ್ ಸೇವೆ ಆರಂಭಿಸಿದ ಅಂಬಾನಿ ಮಂಜು. ಮೊಟ್ಟಮೊದಲ ಬಾರಿಗೆ ಚಿಂತಾಮಣಿ ನಗರದಲ್ಲಿ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ ಮಾಲೀಕರಾದ ಅಂಬಾನಿ ಮಂಜುನಾಥ್ ಅವರು ಚಿಂತಾಮಣಿಯಲ್ಲಿ ಕೈಗೆಟುಕುವ ಸುಖಕರ ಪ್ರಯಾಣ ಹಾಗೂ ನಿಗದಿತ ಸಮಯಕ್ಕೆ ಪ್ರಯಾಣ ಬೆಳೆಸುವ ನಾಗರಿಕರಿಗೆ ವಾಹನದ ಸೌಲಭ್ಯ ಒದಗಿಸುವ ಸಲುವಾಗಿ ಅಂಬಾನಿ ಯಾತ್ರಿ ಆಪ್ ಮೂಲಕ ಆಟೋ ಮತ್ತು ಕಾರ್ ಬುಕಿಂಗ್ ಸೇವೆ ಆರಂಭ ಮಾಡಿದ್ದಾರೆ. ಆಟೋ ಮತ್ತು ಕಾರ್ ಬುಕಿಂಗ್ ಆರಂಭವಾಗಿದ್ದು, ಸದರಿ ವಾಹನದ ಸೇವೆಯನ್ನ ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಲು ಗ್ರಾಹಕರು ತಮ್ಮ ಮೊಬೈಲ್ನಲ್ಲಿರುವ ಪ್ಲೇಸ್ಟೋರ್ನಲ್ಲಿ ಅಂಬಾನಿ ಯಾತ್ರಿ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳುವುದರ ಮೂಲಕ ಆಟೋ ಮತ್ತು ಕಾರ್ ಬುಕಿಂಗ್ ಮಾಡಿಕೊಳ್ಳಬಹುದು ಎಂದು ಅಂಬಾನಿ ಮಂಜು ಚಿಂತಾಮಣಿಯ ನಾಗರಿಕರಿಗೆ ಮನವಿ ಮಾಡಿದ್ದಾರೆ. ಚಿಂತಾಮಣಿ ನಗರದ ಝಾನ್ಸಿರಾಣಿ ಕ್ರೀಡಾಂಗಣದ ಅಂಗಡಿ ಮಳಿಗೆಯಲ್ಲಿರುವ ಅಂಬಾನಿ ಯಾತ್ರಿ ಕಚೇರಿಯ ಬಳಿ ಮಾಲೀಕರಾದ ಅಂಬಾನಿ ಮಂಜುನಾಥ್ ಅವರು ತಮ್ಮ ಆ್ಯಪ್ನ ಬ್ಯಾನರ್ಗಳನ್ನು ಆಟೋ ಮತ್ತು ಕಾರುಗಳಿಗೆ ಅಂಟಿಸುವುದರ ಮೂಲಕ ಆ್ಯಪ್ಗೆ ಚಾಲನೆ ನೀಡಿದ್ದಾರೆ. ಅಂಬಾನಿ ಯಾತ್ರಿ ಕಾರ್ ಮತ್ತು ಬುಕಿಂಗ್ ಆ್ಯಪ್ಗೆ ಚಾಲನೆ ನೀಡಿದ ನಂತರ ಮಾತನಾಡಿದ ಅಂಬಾನಿ ಮಂಜುನಾಥ್ ಅವರು, ಸಾರ್ವಜನಿಕರಿಗೆ ಸೇವೆ ಸಲ್ಲಿಸುವ ನಿಟ್ಟಿನಲ್ಲಿ ಕಳೆದ 2 ವರ್ಷಗಳಿಂದ ವಿವಿಧ ಕಾರ್ಯಕ್ರಮಗಳ ಜೊತೆಗೆ ಸದರಿ ಕಾರ್ಯಕ್ರಮವನ್ನು ದೊರಕಿಸಿಕೊಟ್ಟಿದ್ದು, ಕೆಲವರಿಗೆ ಉದ್ಯೋಗ ನೀಡುವುದರ ಜೊತೆಗೆ ಇದರಿಂದ ಇತರರಿಗೆ ಅನುಕೂಲ ಮಾಡುವ ಉದ್ದೇಶದಿಂದ ಇಂತಹ ಒಳ್ಳೆಯ ಕಾರ್ಯಕ್ರಮ ಮಾಡುತ್ತಿದ್ದು, ನಮ್ಮ ಆ್ಯಪ್ ಬಳಸಿಕೊಂಡು ಸೇವೆ ಪಡೆಯುವುದರ ಜೊತೆಗೆ ನಾವು ನೀಡುವ ವಿವಿಧ ಸೌಲಭ್ಯಗಳನ್ನು ಪಡೆದುಕೊಳ್ಳುವಂತೆ ಅವರು ಮನವಿ ಮಾಡಿದ್ದಾರೆ.
ಇವಾಗ చూడు ದೋಸ್ತು.
ನಾನು ನಿಮ್ಮ ಅಂಬಾನಿ ಮಂಜುನಾಥ. ನಾವು ಮೋಕ್ಷ ಅಂಬಾನಿ ಟೆಕ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಕಂಪ್ನಿ ರಿಜಿಸ್ಟ್ರೇಷನ್ ಮಾಡಿಸಿ ಅಂಬಾನಿ ಬ್ರ್ಯಾಂಡ್, ಅಂಬಾನಿ ಮಂಜುನಾಥ್, ಅಂಬಾನಿ ಫೈನಾನ್ಸ್, ಅಂಬಾನಿ ಚಿಟ್ ಫಂಡ್ಸ್, ಅಂಬಾನಿ ಯಾತ್ರಿ ಅಂದ್ಬಿಟ್ಟು, ನಾವು ಅಂಬಾನಿ ಯಾತ್ರಿ ಅಂದ್ಬಿಟ್ಟು ಓಲಾ, ಊಬರ್, ರಾಪಿಡೋ ಕಾನ್ಸೆಪ್ಟಲ್ಲಿ ನಾವು ಆಟೋ ಕ್ಯಾಬ್ ಸರ್ವಿಸನ್ನು ನೀಡುತ್ತಿದ್ದೇವೆ. ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಿಂತಾಮಣಿಯಲ್ಲಿ ನಾವೇ ಅಂಬಾನಿ ಯಾತ್ರಿ ಅನ್ನುವ ಆ್ಯಪನ್ನು ತಯಾರು ಮಾಡಿಸಿ ಇವಾಗ ನಮ್ಮ ಚಿಂತಾಮಣಿಯಲ್ಲಿ ಇವತ್ತು ಪ್ರಾರಂಭ ಮಾಡುತ್ತಿದ್ದೇವೆ.
ಆಟೋಗಳೆಲ್ಲ ಸ್ಟಿಕ್ಕರ್ ಅಂಟಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಮಾಡುತ್ತಿದ್ದೇವೆ. ಇನ್ನೂ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ದೀವಿ, ಆದರೆ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಮುಂದಿನ ದಿನದಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ. ಈ ಆ್ಯಪು ಯಾರು ಇನ್ಸ್ಟಾಲ್ ಮಾಡಿಕೊಂಡು ಮಾಡ್ತಾರೋ ಅವರಿಗೆ ಇನ್ಸೂರೆನ್ಸು ಫ್ರೀಯಾಗಿ ಕೊಡ್ತೀವಿ, DL ಮಾಡಿಸ್ಕೊಡ್ತೀವಿ. ಮತ್ತು ಯೂಸರ್ ಯಾರು ಆಟೋದಲ್ಲಿ ಹತ್ತೋಗ್ಬಿಟ್ಟು ಹತ್ತಾರೆ ಅವರಿಗೆ ಎರಡು ರೈಡು ಕಂಪ್ಲೀಟ್ ಮಾಡಿದ್ರೆ ಮೂರನೇ ರೈಡು ಫ್ರೀಯಾಗಿ ಕೊಡ್ತೀವಿ. ಈ ಅವಕಾಶವನ್ನು ಎಲ್ಲರೂ ಸದುಪಯೋಗ ಮಾಡ್ಕೋಬೇಕಾಗದೆ ವಿನಂತಿಸುತ್ತೇನೆ.